कि मैं जब महाराष्ट्र में एम एल ए था तो मुझे भी एक इंजीनियरिंग कॉलेज मिला और मुझे मिला हुआ इंजीनियरिंग कॉलेज मैंने नागपुर के अंजुमन इस्लाम को दिया। तो मुझे पूछा कि इनको क्यों दिया, तो मैंने कहा हमारे समाज में सबसे ज्यादा आवश्यकता कही है शिक्षा की तो Muslim समाज में है। दुर्भाग्यवश यह है कि पांच ही धंधे समाज में लोकप्रिय है, चाय की टपरी, पान ठेला, कबाड़ी का दुकान, ट्रक ड्राइवर और क्लीनर। पर हमारे समाज में से अगर इंजीनियर, डॉक्टर, वकील, आई A S, I P S officer बनेंगे तो ही समाज का विकास होगा। और इसलिए हम मस्जिद में एक बार नहीं सौ बार नमाज पढ़े।
Nitin Gadkari ಹೇಳೋದಕ್ಕೂ ಅವರ ಸರ್ಕಾರ, ಪಕ್ಷ ಹಾಗೂ ಪರಿವಾರ ಹೇಳೋದಕ್ಕೂ ಅಜಗಜಾಂತರ ಯಾಕಿದೆ? Nitin Gadkari ಅವರು ಮುಸಲ್ಮಾನರ ಬಗ್ಗೆ ಇಷ್ಟೊಂದು ಕಾಳಜಿ ತೋರಿಸುವಾಗ ಅವರದ್ದೇ ಪಕ್ಷ ಹಾಗೂ ಪರಿವಾರ ಮುಸ್ಲಿಮರ ವಿರುದ್ಧ ಇಷ್ಟೊಂದು ಅಸಹನೆ ಯಾಕೆ ತೋರಿಸ್ತಿದೆ? BJP ಯ ಇಷ್ಟು ಹಿರಿಯ ನಾಯಕರಾಗಿ ಮುಸ್ಲಿಮರ ವಿರುದ್ಧ ದ್ವೇಷ ಕಾರುವ ತಮ್ಮ ನಾಯಕರಿಗೆ ಗಡ್ಕರಿಯವರು ಬುದ್ಧಿ ಹೇಳೋದಿಲ್ಲ ಯಾಕೆ? ಮುಸ್ಲಿಮರು ಕಲಿಬೇಕು ಅಂತ ಗಡ್ಕರಿ ಹೇಳೋದು, Muslim ವಿದ್ಯಾರ್ಥಿನಿಯರು ಹಿಜಾಬ್ ಹಾಕಿದ್ರೆ ಕಾಲೇಜಿನ ಒಳಗೆ ಬಿಡಬೇಡಿ ಅಂತ BJP ಹೇಳೋದು ತೀರಾ ಒಂದಕ್ಕೊಂದು ತದ್ವಿರುದ್ಧವಾಗಿಲ್ವಾ? ಗಡ್ಕರಿಯವರು ಪಕ್ಷ ಹಾಗೂ ಸರ್ಕಾರದಲ್ಲಿ ತಮ್ಮನ್ನ ಕಡೆಗಣಿಸ್ತಿರುವ ಬಗ್ಗೆ ಅಸಮಾಧಾನದಿಂದ ಮುಸಲ್ಮಾನರ ಬಗ್ಗೆ ಕಾಳಜಿ ತೋರಿಸಿ ಗಮನ ಸೆಳೆಯೋಕೆ ಹೀಗೆ ಮಾತಾಡ್ತಾ ಇದ್ದಾರಾ ಅಥವಾ ನಿಜವಾದ ಕಾಳಜಿಯಿಂದಾನ? ಮೋದಿ ಸರ್ಕಾರದ ಹಿರಿಯ ಸಚಿವ, BJP ಯ ಮಾಜಿ ರಾಷ್ಟ್ರೀಯ ಅಧ್ಯಕ್ಷ Nitin Gadkari ಅವರು ಮುಸ್ಲಿಮರು ಶೈಕ್ಷಣಿಕವಾಗಿ ಮುಂದೆ ಬರಬೇಕು ಅಂತ ಹೇಳಿದ್ದಾರೆ. Nitin Gadkari ಅವರು ಶೈಕ್ಷಣಿಕ ಪ್ರಗತಿ ಮತ್ತು ಜಾತಿ ಆಧಾರಿತ ರಾಜಕಾರಣದ ಬಗ್ಗೆ ಮಾತನಾಡ್ತಾ ಮುಸ್ಲಿಮರು ಶಿಕ್ಷಣಕ್ಕೆ ಹೆಚ್ಚಿನ ಪ್ರಾಮುಖ್ಯತೆ ನೀಡಬೇಕು ಅಂತ ಸಲಹೆ ನೀಡಿದ್ದಾರೆ. ಶಿಕ್ಷಣ ವ್ಯಕ್ತಿತ್ವವನ್ನು ರೂಪಿಸೋದಲ್ಲದೆ ಸಮಾಜದ ಮತ್ತು ರಾಷ್ಟ್ರದ ಅಭಿವೃದ್ಧಿಗೆ ಸಹಾಯಕವಾಗತ್ತೆ ಅಂತ ಕೇಂದ್ರ ರಸ್ತೆ ಸಾರಿಗೆ ಮತ್ತು ಹೆದ್ದಾರಿ ಸಚಿವ Nitin Gadkari ಹೇಳಿದ್ದಾರೆ. ಅವರು ಜಾತಿ ಆಧಾರಿತ ರಾಜಕಾರಣವನ್ನ ತೀವ್ರವಾಗಿ ಟೀಕಿಸಿದ್ದು, ವ್ಯಕ್ತಿಯ ಮಹತ್ವ ಜಾತಿ, ಮತ, ಲಿಂಗದಿಂದ ನಿರ್ಧಾರವಾಗದೆ ಅವರ ಗುಣಗಳಿಂದ ನಿರ್ಧಾರವಾಗಬೇಕು ಅಂತ ಹೇಳಿದ್ದಾರೆ.
आज डॉक्टर अब्दुल कलाम साहब जब न्यूक्लियर साइंटिस्ट बने और उन्होंने ऐसा काम किया कि आज डॉक्टर कलाम साहब का नाम हमारे देश में नहीं विश्व में सबके पास पहुंचा है। और इसलिए मैं एक बात पर विश्वास रखता हूं कि कोई भी व्यक्ति उसकी जात, पंथ, धर्म, भाषा और सेक्स से बड़ा नहीं होता, उसके गुणों से बड़ा होता है। और इसलिए हम जात, पंथ, धर्म, भाषा और सेक्स के आधार पर किसी को डिस्क्रिमिनेट नहीं करें। मैं तो राजनीति में हूं, यहां तो बहुत बातें चलती है। तो मैंने कहा नहीं, जो मैं मेरे हिसाब से चलूंगा, जिसको देना वोट देगा, नहीं देगा वो नहीं देगा।
बहुत जाति वाले लोग मुझे मिलने के लिए आते हैं, तो मैंने उनको सबको मिलकर पचास हजार लोगों में कह दिया, जो करेगा जात की बात उसको कस के मारूंगा लात। तो मुझे मेरे मित्रों ने कहा कि ये कहकर तुमने बड़ा नुकसान किया है तू। मैंने बोला, जो होगा सो होगा, अगर चुनाव जीतता नहीं तो आदमी मरता थोड़ी है, मंत्री नहीं हुआ तो। पर मैं अपने उसूलों के साथ इस पर कायम रहूंगा और व्यक्तिगत जीवन में उसका आचरण करूंगा।
ನಾಗ್ಪುರದಲ್ಲಿ ಮುಸ್ಲಿಮರು ನಡೆಸುತ್ತಿರುವ Central India Group of Institutions ಪದವಿ ಪ್ರದಾನ ಸಮಾರಂಭದಲ್ಲಿ ಮಾತನಾಡಿದ ಗಡ್ಕರಿ, ನನ್ನ ನಿಲುವು ಸ್ಪಷ್ಟವಾಗಿದೆ, ನಾನು ನನ್ನ ನೀತಿಯೊಂದಿಗೆ ಬದುಕ್ತೇನೆ, ಮತಗಳು ಬರುತ್ತೋ ಇಲ್ವೋ ಅದನ್ನ ಪರಿಗಣಿಸೋದಿಲ್ಲ. ನಾನು ಒಂದು ಸಭೆಯಲ್ಲಿ ಸ್ಪಷ್ಟವಾಗಿ ಹೇಳ್ದೆ, ಜಾತಿ ಬಗ್ಗೆ ಮಾತನಾಡೋನಿಗೆ ಜಾಡಿಸಿ ಒದಿತೀನಿ ಅಂತ ಅವರು ಹೇಳಿದ್ದಾರೆ. ಗಡ್ಕರಿ ಅವರ ಮಾತಿನಲ್ಲಿ ವಿಶೇಷವಾಗಿ Muslim ಸಮುದಾಯದ ಶೈಕ್ಷಣಿಕ ಅಭಿವೃದ್ಧಿಯ ಅಗತ್ಯದ ಕುರಿತು ಗಮನ ಇತ್ತು. ನಮ್ಮ ಸಮಾಜದಲ್ಲಿ ಶಿಕ್ಷಣ ಅತ್ಯಗತ್ಯವಾಗಿರುವ ಸಮುದಾಯ ಅಂತಂದ್ರೆ ಮುಸ್ಲಿಮರು. ಇವರು ಎಂಜಿನಿಯರ್, ವೈದ್ಯ, ಐಎಎಸ್ ಮತ್ತು ಐಪಿಎಸ್ ಅಧಿಕಾರಿಗಳಾಗಬೇಕು. ನಾವು ಮಸೀದಿಯಲ್ಲಿ ಶತಕೋಟಿ ಪ್ರಾರ್ಥನೆಗಳನ್ನ ಮಾಡಿದ್ರೂ ವಿಜ್ಞಾನ ಮತ್ತು ತಂತ್ರಜ್ಞಾನವನ್ನ ಸ್ವೀಕರಿಸ್ತಾ ಇದ್ರೆ ಭವಿಷ್ಯ ಹೇಗಿರತ್ತೆ ಅಂತ ಗಡ್ಕರಿ ಪ್ರಶ್ನಿಸಿದ್ದಾರೆ. ಅವರು ಮಾಜಿ ರಾಷ್ಟ್ರಪತಿ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಅವರ ಸಾಧನೆಗಳ ಉದಾಹರಣೆ ನೀಡ್ತಾ ಶಿಕ್ಷಣದ ಮೂಲಕ ಸಮುದಾಯದ ಅಭಿವೃದ್ಧಿಯನ್ನ ಹೇಗೆ ಸಾಧಿಸಬಹುದು ಅನ್ನೋದನ್ನ ವಿವರಿಸಿದ್ರು. ನಾನು ತಾಂತ್ರಿಕ ಶಿಕ್ಷಣ ಪಡೆದವನಲ್ಲ, ಆದರೆ ನನ್ನ ಹೆಸರು ವಿಶ್ವದ ಮಟ್ಟದಲ್ಲಿ ಗುರುತಿಸಲ್ಪಟ್ಟಿದೆ. ಹನ್ನೆರಡು ಡಿಲಿಟ್ ಪದವಿಗಳನ್ನ ಹೊಂದಿದ್ದರೂ ನಾನು ನನ್ನ ಹೆಸರಿನ ಮೊದಲು ಡಾಕ್ಟರ್ ಅಂತ ಬಳಸೋದಿಲ್ಲ. ನಾನು ವ್ಯವಹಾರ ನಿರ್ವಹಣಾ ಮತ್ತು ಕೃಷಿ ವಿಜ್ಞಾನದಲ್ಲಿ ಶಿಕ್ಷಣ ಪಡೆದಿದ್ದೇನೆ, ಆದರೆ ನನ್ನ ಸಾಧನೆಗಳು ವಿವಿಧ ಕ್ಷೇತ್ರಗಳಲ್ಲಿ ದಾಖಲೆಗಳನ್ನ ನಿರ್ಮಾಣ ಮಾಡಿವೆ ಅಂತ ಗಡ್ಕರಿ ಹೇಳಿದ್ದಾರೆ. ನನ್ನ ಸ್ನೇಹಿತರು ನನ್ನನ್ನು ಎಚ್ಚರಿಸಿದ್ರು, ನೀವು ಈ ನಿಲುವನ್ನ ತೆಗೆದುಕೊಂಡ್ರೆ ಮತ ಕಳೆದುಕೊಳ್ಬಹುದು, ಆದ್ರೆ ನಾನು ನಂಬಿರೋದನ್ನ ಪೂರ್ತಿಯಾಗಿ ಪಾಲಿಸ್ತೇನೆ. ಚುನಾವಣೆಯಲ್ಲಿ ಸೋತ್ರೆ ಏನಾಗತ್ತೆ? ಯಾರಾದ್ರೂ ಅದರಿಂದ ಸಾವಿಗೀಡಾಗ್ತಾರಾ? ಅದೇ ನನ್ನ ಪ್ರಶ್ನೆ ಅಂತ ಗಡ್ಕರಿ ಹೇಳಿದ್ದಾರೆ. ಅವರು ತಮ್ಮ ರಾಜಕೀಯ ಅನುಭವದ ಬಗ್ಗೆ ಮಾತಾಡ್ತಾ, ಜಾತಿ ಆಧಾರಿತ ರಾಜಕಾರಣ ದೇಶದ ಅಭಿವೃದ್ಧಿಗೆ ಅಡ್ಡಿಯಾಗ್ತಿದೆ ಅಂತ ಹೇಳಿದ್ರು. ನಾನು ಚುನಾವಣಾ ರಾಜಕೀಯಕ್ಕೆ ಸಂಬಂಧಪಟ್ಟಂತೆ ಯಾವತ್ತೂ ಜಾತಿಯನ್ನ ಪರಿಗಣಿಸಿಲ್ಲ, ನಾನು ಯಾವಾಗಲೂ ನನ್ನ ತತ್ವಗಳೊಂದಿಗೆ ಜೀವನ ನಡೆಸ್ತೀನಿ ಅಂತ ಹೇಳಿದ್ರು. ಜ್ಞಾನವು ಶಕ್ತಿಯಾಗಿದೆ, ಇದನ್ನ ಸ್ವೀಕರಿಸುವುದು ನಿಮ್ಮ ಗುರಿ ಆಗ್ಬೇಕು ಅಂತ ವಿದ್ಯಾರ್ಥಿಗಳಿಗೆ ಸಂದೇಶ ನೀಡಿದ ಗಡ್ಕರಿ, ಬಡತನದಿಂದ ಮೇಲೆ ಬಂದವರು ಹೇಗೆ ಯಶಸ್ಸು ಸಾಧಿಸ್ತಾರೆ ಅನ್ನೋದ್ರ ಉದಾಹರಣೆಗಳನ್ನ ನೀಡಿದ್ರು. ನಾವು ಪ್ರತಿದಿನ ನಮಾಜ್ ಮಾಡಿದ್ರು ನಮ್ಮ ಮಕ್ಕಳನ್ನ ಎಂಜಿನಿಯರ್, ವೈದ್ಯ, ವಿಜ್ಞಾನಿ, ಉದ್ಯಮಿ ಮಾಡದೇ ಇದ್ರೆ ನಮ್ಮ ಪ್ರಗತಿ ಹೇಗಾಗತ್ತೆ ಅಂತ ಅವರು ಪ್ರಶ್ನಿಸಿದ್ರು. ಮುಸ್ಲಿಮರ ಕುರಿತ ಗಡ್ಕರಿಯವರ ಕಾಳಜಿಯನ್ನ ಮೆಚ್ಚಲೇಬೇಕು. ಆದ್ರೆ ಅವರ ಪಕ್ಷ, ಸಂಘ ಪರಿವಾರ ಹಾಗೂ ಅವರ ಸರ್ಕಾರ ಮುಸ್ಲಿಮರ ಬಗ್ಗೆ ಅನುಸರಿಸ್ತಿರುವ ತೀರಾ ಅಸಹಿಷ್ಣುತೆಯ ಘೋರ ನಿರ್ಲಕ್ಷ್ಯದ ಧೋರಣೆಗಳ ಬಗ್ಗೆ ಒಂದೇ ಒಂದು ಮಾತಾಡದ ಗಡ್ಕರಿಯವರದ್ದು ಹಿಪಾಕ್ರಸಿ ಅಲ್ವಾ? ಗಡ್ಕರಿಯಂತಹ ಹಿರಿಯ BJP ನಾಯಕರು Muslim ಹೆಣ್ಮಕ್ಳು ಓದಬೇಕು ಅಂತ ಹೇಳೋದು, ಅವರದ್ದೇ ಪಕ್ಷದ ಇತರರು ಹಿಜಾಬ್ ಹಾಕುವ Muslim ಹೆಣ್ಮಕ್ಳನ್ನ ಕಾಲೇಜಿನ ಒಳಗೇ ಬಿಡಬಾರ್ದು ಅಂತ ಹೇಳೋದು ಇದೆಂತ ನಾಟಕ?
ಪ್ರಧಾನಿನೇ ಮುಸ್ಲಿಮರನ್ನ ಪರೋಕ್ಷವಾಗಿ ನುಸುಳುಕೋರರು ಅಂತ ಕರೆಯೋದು, ತಲೆಗೊಂದು ಬಟ್ಟೆ ಹಾಕಿದ್ರೆ Muslim ವಿದ್ಯಾರ್ಥಿನಿಯರ ವಿರುದ್ಧ ದ್ವೇಷ ಕಾರೋದು, ಮುಸ್ಲಿಮರ ವಕ್ಫ್ ಸೊತ್ತಿನ ವಿಷಯದಲ್ಲಿ ತೀರಾ ಅಪಾಯಕಾರಿ ಮಸೂದೆ ಜಾರಿಗೆ ತರೋದು, ನಾಗರಿಕ ಕಾಯ್ದೆ ತಿದ್ದುಪಡಿ ಮಾಡುವಾಗಲೂ ಮುಸ್ಲಿಮರನ್ನೇ ಟಾರ್ಗೆಟ್ ಮಾಡೋದು, ಪಕ್ಷದ ಹಲವು ನಾಯಕರು ಮುಸ್ಲಿಮರು ಪಾಕಿಸ್ತಾನಕ್ಕೆ ಹೋಗ್ಲಿ ಅಂತ ಹೇಳೋದು, ಮುಸ್ಲಿಮರಿಗೆ ಯಾವುದಾದ್ರೂ ಸರ್ಕಾರಿ ಸೌಲಭ್ಯ ಸಿಕ್ಕದ ಕೂಡಲೇ ತುಷ್ಟೀಕರಣ ಅಂತ ವಿವಾದ ಎಬ್ಸೋದು, ಸೋಷಿಯಲ್ ಮೀಡಿಯಾದಲ್ಲಿ ಮುಸ್ಲಿಮರು ಹಾಗೂ ಇಸ್ಲಾಂ ಬಗ್ಗೆ ಅಪಪ್ರಚಾರ ನಡೆಸೋದು, ಯಾರೋ ಒಬ್ಬ Muslim ವ್ಯಕ್ತಿ ಏನಾದ್ರೂ ಅಪರಾಧ ಮಾಡಿದ್ರೆ ಎಲ್ಲ ಮುಸಲ್ಮಾನರು ಉಗ್ರರು, ಇಸ್ಲಾಂ ಧರ್ಮವೇ ಉಗ್ರ ಅಂತೆಲ್ಲ ಬೊಬ್ಬೆ ಹಾಕೋದು, ಇದನ್ನೆಲ್ಲ ಮಾಡ್ತಿರೋದು ಯಾರು ಗಡ್ಕರಿಜಿ? ಇಷ್ಟು ಹಿರಿಯರು ಪ್ರಭಾವಿಗಳೂ ಆಗಿರುವ ಗಡ್ಕರಿ ತಮ್ಮ ಪಕ್ಷದೊಳಗೆ, ಸರ್ಕಾರದೊಳಗೆ, ಪರಿವಾರದೊಳಗೆ ಮಾತಾಡಿ ಮುಸ್ಲಿಮರ ವಿರುದ್ಧ ದ್ವೇಷ ಕಾರಬೇಡಿ, ಅದು ತಪ್ಪು, ಅವರು ನಮ್ಮಷ್ಟೇ ಭಾರತೀಯರು ಅಂತ ಹೇಳೋದೇ ಇಲ್ಲ. ಮುಸ್ಲಿಮರು ಕರೆದ ಸಮಾರಂಭಕ್ಕೆ ಬಂದು ಮುಸ್ಲಿಮರಿಗೆ ಬಿಟ್ಟಿ ಸಲಹೆ ಕೊಡ್ತಾರೆ, ನಾನ್ ಜಾತಿ ರಾಜಕೀಯ ಮಾಡೇ ಇಲ್ಲ ಅಂತಾರೆ. ಅವರ ಕ್ಷೇತ್ರ ನಾಗ್ಪುರದಲ್ಲೇ ಹೆಡ್ ಆಫೀಸ್ ಇರುವ ಆರ್ ಎಸ್ ಎಸ್ ಮಾಡೋದು ಇನ್ನೇನು? ಆ ಸಂಘಟನೆಯಲ್ಲಿ ದಲಿತರಿಗೆ, ಹಿಂದುಳಿದವರಿಗೆ ಯಾವ ಸ್ಥಾನ ಇದೆ? ಹೋಗ್ಲಿ, ಗಡ್ಕರಿಯವರ ಪಕ್ಷದಲ್ಲಿ ಅವರ ರಾಜ್ಯ ಹಾಗೂ ಕೇಂದ್ರ ಸರ್ಕಾರಗಳಲ್ಲಿ BJP ಯ ಎಷ್ಟು ಮಂದಿ ಸಂಸದರು, ಸಚಿವರಿದ್ದಾರೆ? ಏನ್ ಗಡ್ಕರಿಜಿ, ನಿಜವಾಗಿ ಮಾತಾಡ್ಬೇಕಾದಲ್ಲಿ ಸುಮ್ನಿದ್ದು ಯಾರೋ ಕರೆದಲ್ಲಿ ಹೋಗಿ ಅವರಿಗೆ ಖುಷಿಯಾಗೋ ಹಾಗೆ ಮಾತಾಡಿದ್ರೆ ಏನ್ ಪ್ರಯೋಜನ? ಅದಕ್ಕೆ ಅಲ್ವಾ ನಮ್ ದೇಶದ ಮಹಾನಾಯಕರೊಬ್ಬರು ಮೊದಲೇ ಹೇಳಿರೋದು.
हिपोक्रेसी की भी सीमा होती है।
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.